ಜಾರಿ ಬಿದ್ದಾಗ ಆಳಿಗೊಂದು ಕಲ್ಲಾಗೋದು ಬೇಡ, ದರ್ಶನ್ ಪರ ಧ್ವನಿ ಎತ್ತಿದ ಖ್ಯಾತ ಗಾಯಕಿ ಡಾಕ್ಟರ್ ಶಮಿತಾ ಮಲ್ನಾಡ್. ಮನಸ್ಸೇ ಮನಸ್ಸೇ, ಸೋಲೋ ಗೆಲುವೋ, ನೋವೋ ನಲಿವೋ, ಏಳೋ ಬೀಳೋ, ಕಲ್ಲೋ ಮುಳ್ಳೋ, ಜೀವನದ ಹಾದಿ ಸುಲಭವಲ್ಲ, ಯಶಸ್ಸಿನ ಹಾದಿ ಸುಗಮವಲ್ಲ. ಹಸಿವು, ಅವಮಾನ, ನೋವುಂಡು ಯಶಸ್ಸು ಗಳಿಸಿದ ಹೆಸರೇ ದರ್ಶನ್ ತೂಗುದೀಪ. ಸಹಚರ, ಗೆಳೆಯ, ಸೋದರ, ಎಷ್ಟೋ ಜನರಿಗೆ ಸಹಾಯ ಹಸ್ತ ನೀಡಿ ಜೀವನವಾಗಿದ್ದವರು ಜಾರಿ ಬಿದ್ದಾಗ ಆಳಿಗೊಂದು ಕಲ್ಲಾಗೋದು ಬೇಡ. ಅವರ ಅಭಿನಯ, ಭೇದವಿಲ್ಲದ ಪ್ರೀತಿ, ಸರಳತೆ, ಸ್ನೇಹ, ಅಭಿಮಾನದ ಸಿಹಿ ಉಂಡವರು ನಾವು. ಅಭಿಮಾನಿಯಾಗಿ ಸಿನಿಮಾ ಅಭಿನಯ ನೋಡಿ ಅತ್ತು ನಕ್ಕು ಚಪ್ಪಾಳೆ ಶಿಳ್ಳೆ ಹೊಡೆದು ಸಂಭ್ರಮಿಸಿದವರು ನಾವು. ಆರಡಿ ದೇಹವ ಮೂರಡಿ ಬಗ್ಗಿಸಿ ತಗ್ಗಿ ನಮ್ಮೊಂದಿಗೆ ವಿನಯದಿ ಮಾತನಾಡುವಾಗ ಹೆಮ್ಮೆ ಪಟ್ಟವರು ನಾವು. ತಪ್ಪಾಗಿದೆಯೋ ಇಲ್ಲವೋ, ಏನಾಗಿದೆ ಎಂದು ಅರಿಯದವರು ನಾವು. ಹಣಕ್ಕೆ ಬಗ್ಗದೆ ಪ್ರೀತಿಗೆ ಬಗ್ಗಿದವರು ಅವರು. ತಪ್ಪಾಗಿದ್ದರೆ ನ್ಯಾಯಾಂಗವಿದೆ, ಕಾನೂನಿದೆ, ಶಿಕ್ಷೆ ಇದೆ. ಅಕಾಲ ನಿಧನರಾದ ರೇಣುಕಾಸ್ವಾಮಿಗೆ ಶಾಂತಿ ಸಿಗಲಿ. ಅವರ ಕುಟುಂಬ ಹಾಗೂ ಹಲವು ನೊಂದ ಕುಟುಂಬಗಳಿಗೆ ನಮ್ಮೆಲ್ಲರ ಸಾಂತ್ವನ, ನೆರವು, ಆಸರೆ, ನ್ಯಾಯ ಬೇಕಿದೆ. ಹಾಗೆ ಸೋಷಿಯಲ್ ಮೀಡಿಯಾವನ್ನು ದಯವಿಟ್ಟು ಒಳಿತಿಗೆ ಉಪಯೋಗಿಸಿ. ಎಲ್ಲರ ಮೇಲೆ ಗೌರವವಿರಲಿ, ಕಮೆಂಟ್ಸ್, ಪೋಸ್ಟ್ ಮೇಲೆ ಹಿಡಿತವಿರಲಿ. ದರ್ಶನ್ ಅಣ್ಣ ಕನ್ನಡದ ಕುಟುಂಬ, ಚಲನಚಿತ್ರದ ಕುಟುಂಬ, ನಮ್ಮ ಕುಟುಂಬ, ಕಲಾವಿದರ ಕುಟುಂಬ. ಏನೇ ಆದರೂ ನಮ್ಮ ಮನೆಯವರ ಜೊತೆ ನಾವು ಯಾವಾಗಲೂ ಜೊತೆ ಇರ್ತೇವೆ ಅಲ್ಲವೇ? ಹಾಗೆ ಪ್ರೀತಿ ಅಭಿಮಾನ ಬದಲಾಗದು. ತಪ್ಪು ಯಾರು ಮಾಡಿದ್ದರೂ ಶಿಕ್ಷೆ ಆಗಬೇಕು. ನ್ಯಾಯ ಎಲ್ಲರಿಗೂ ಒಂದೇ. ದರ್ಶನ್ ಅವರನ್ನು ಪ್ರೀತಿಸೋ ಎಲ್ಲರಿಗೂ ನೋವಾಗಿದೆ, ಸಂಕಟವಾಗಿದೆ. ಇದು ಸಂಯಮ, ತಾಳ್ಮೆ, ಪ್ರಾರ್ಥನೆಯ ಸಮಯ. ಸಿಟ್ಟು, ಕೋಪ, ಅಸಹನೆ, ಹತಾಶೆ ದರ್ಶನ್ ಹಾಗೂ ಅವರ ಕುಟುಂಬಕ್ಕೆ ಇನ್ನಷ್ಟು ತೊಂದರೆ ಒಡ್ಡಬಹುದು. ಚಿನ್ನ ಕುದಿಯುವ ಕುಲುಮೆಯಲ್ಲಿದೆ. ಕಲ್ಮಶ ಕಳೆದು ಅಪರಂಜಿಯಾಗಿ ಶುದ್ಧವಾಗಿ ಬರಲಿ. ಕಾಯುತ್ತಿರುತ್ತೇವೆ. ಸಮಾಧಾನದಿಂದ ದರ್ಶನ್ ಅಣ್ಣ ಅವರಿಗಾಗಿ ಪ್ರಾರ್ಥಿಸೋಣ, ಹಾರೈಸೋಣ.
ಒಳಗಡೆ ಏನಾಯಿತು ಅಂತ ಯಾರೂ ನೋಡಿಲ್ಲ. ಆದರೂ ಕೂಡ ದರ್ಶನ್ ಅವರೇ ಕೊಲೆ ಮಾಡಿರಲಿ, ಅವರೇ ಅಪರಾಧಿಯಾಗಿರಲಿ, ಆದಷ್ಟು ಬೇಗ ಅವರಿಗೆ ಶಿಕ್ಷೆ ಆಗಲಿ ಅಂತ ತರಾತುರಿಲಿ ಎಲ್ಲರೂ ಹೇಳೋರೇ ಹೆಚ್ಚಾಗಿರೋ ಈ ಒಂದು ಸಂದರ್ಭದಲ್ಲಿ ಶಮಿತಾ ಮಲ್ನಾಡ್ ಅವರು ಹೇಳಿರೋ ಒಂದೊಂದು ಪದಗಳು ಕೂಡ ತುಂಬ ತೂಕವಾದಂತಹ ಮಾತುಗಳು. ಹೌದು, ಅವ್ರು ಹೇಳೋ ಹಾಗೆ ಈ ಸಮಯದಲ್ಲಿ ತಾಳ್ಮೆ ಮುಖ್ಯ, ಅವರಿಗಾಗಿ ಪ್ರಾರ್ಥನೆ ಮುಖ್ಯ. ಯಾರಿಗಾದ್ರೂ ಕಷ್ಟ ಅಂತ ಬಂದಾಗ ಒಂದು ಸೆಕೆಂಡ್ ಯೋಚನೆ ಮಾಡದೆ ದರ್ಶನ್ ಅವ್ರು ಅಷ್ಟೊಂದು ಸಹಾಯ ಮಾಡ್ತಾಯಿದ್ರು. ಅಕ್ಕಪಕ್ಕದಲ್ಲಿರೋರು ಯಾರೂ ಕೂಡ ಅವ್ರ ಜೊತೆ ಇವತ್ತು ಇಲ್ಲದೆ ಇರೋದು ನಿಜವಾಗ್ಲೂ ವಿಪರ್ಯಾಸ ಅನಿಸುತ್ತೆ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.